ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ ಮಹಿಳಾ ಆರೋಗ್ಯ ಮಾಲಿಕೆ ವಿಶೇಷ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಮಹಿಳೆ ತಾನು ಎಷ್ಟೇ ತಿಳ್ಕೊಂಡಿದ್ದೀನಿ ಅಂತ ಹೇಳಿದ್ರು, ನಾನು ಎಷ್ಟೇ ಅಪ್ಡೇಟ್ ಆಗಿದ್ದೀನಿ, ನಾನು ಈ ಜನ್ರೇಷನ್ಗೆ ತಕ್ಕಾಗಿದ್ದೀನಿ ಅಂತ ಅಂದ್ಕೊಂಡ್ರೂ ಕೂಡ ತನ್ನ ಆರೋಗ್ಯದ ಬಗ್ಗೆ ಕಾಳಜಿಯನ್ನು ಮಾಡೋದ್ರಲ್ಲಿ ಸೋತು ಹೋಗ್ತಾಳೆ. ತನ್ನ ಆರೋಗ್ಯವನ್ನು ಹೇಗೆ ಕಾಪಾಡ್ಕೊಳ್ಬೇಕು ಅಂದರೆ, ಒಂದು ಹೆಣ್ಣು ಮಗು ಮುಟ್ಟು ಶುರುವಾದ ನಂತರ ಮುಟ್ಟು ಮುಗಿಯೋವರೆಗೂ ನಾನಾ ರೀತಿಯಾದಂಥದ ಆರೋಗ್ಯದ ಬದಲಾವಣೆಗಳಾಗ್ತಾ ಹೋಗುತ್ತೆ. ಪ್ರತಿ ಹಂತದಲ್ಲೂ ಆಕೆ ಬೇರೆ ರೀತಿಯಾದಂಥ ಒಂದು ಕಾಳಜಿಯನ್ನು, ಆರೋಗ್ಯದ ಕಾಳಜಿಯನ್ನು ಆಕೆ ಮಾಡ್ತಾ ಹೋಗಬೇಕಾಗುತ್ತೆ. ಆದರೆ ಯಾಕೆ ಮಾಡೋದಿಲ್ಲ, ನಾವು ಯಾಕೆ ಅದರಲ್ಲಿ ಸೋತು ಹೋಗ್ತೀವಿ? ಹಾಗಾಗಿ ನಮಗೆ ನಾನಾ ರೀತಿಯಾದಂಥ ಕಾಯಿಲೆಗಳು ಅಂದರೆ ಪಿ ಸಿ ಒ ಡಿ ಆಗಿರ್ಬೋದು, ಥೈರಾಯ್ಡ್ ಆಗಿರ್ಬೋದು, ಈ ಥರ ಸಮಸ್ಯೆಗಳು ಬರ್ತಾ ಹೋಗುತ್ತೆ. ಇನ್ನು ಗರ್ಭಧಾರಣೆ ಸಮಯದಲ್ಲೂ ಕೂಡ ನಾವು ಎಷ್ಟೋ ಸಮಸ್ಯೆಗಳನ್ನು ಫೇಸ್ ಮಾಡ್ತಾ ಹೋಗಬೇಕಾಗತ್ತೆ. ಹಾಗಿದ್ರೆ ಒಂದು ವಿಶೇಷವಾಗಿರುವಂಥ ಒಂದು ವಿಷಯವನ್ನು ನಾವು ಈ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ತಾ ಇದ್ದೀವಿ. ಅಂದರೆ ಹೆಣ್ಣು ಮಕ್ಕಳು ಗರ್ಭಧಾರಣೆ ಸಮಯದಲ್ಲಿ ಹೇಗಿರಬೇಕು, ಅದಾದ ನಂತರ ಯಾವ ರೀತಿಯಾದಂಥ ಆರೈಕೆಯನ್ನು ಮಾಡಿಕೊಡ್ಬೇಕು, ಇದು ಆಯುರ್ವೇದದಲ್ಲಿ ಯಾವ ರೀತಿಯಾಗಿದೆ, ಆಯುರ್ವೇದದಲ್ಲೂ ನಾವು ಹೇಗೆ ಚಿಕಿತ್ಸೆಯನ್ನು ಪಡಿಬಹುದು ಅನ್ನುವಂಥ ವಿಶೇಷ ಮಾಹಿತಿಯನ್ನ ಇಂದಿನ ಕಾರ್ಯಕ್ರಮದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೇವೆ. ಇನ್ನು ಇದನ್ನೆಲ್ಲ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಸೀಮಂತಿನಿ ಜ್ವಾಲಾ ಪ್ರಸಾದ್ ಅವರು. ಇವರು prasuti tantra ಸ್ತ್ರೀ ರೋಗದಲ್ಲಿ ಎಂ ಎಸ್ ಅನ್ನ ಮಾಡಿದ್ದಾರೆ. ನ್ಯೂಯಾರ್ಕ್, ಲಂಡನ್ ಹಾಗೆ ಮುಂಬೈ ಅಂತಹ ಸಾಕಷ್ಟು ಸ್ಥಳಗಳಲ್ಲಿ ಕಾರ್ಯವನ್ನ ನಿರ್ವಹಿಸ್ತಾ ಬಂದಿದ್ದಾರೆ. ಅದಷ್ಟೇ ಅಲ್ಲದೆ ಎರಡ್ ಸಾವಿರದ ಹದಿನೇಳರಲ್ಲಿ ವೈಲ್ಡ್ ಫೀಲ್ಡಲ್ಲಿ A P J True Life Ayurvedic ಸೆಂಟರನ್ನು ಸಂಸ್ಥಾಪನೆಯನ್ನು ಮಾಡಿದ್ದಾರೆ. ಇಲ್ಲಿ ಆಯುರ್ವೇದ ಹಾಗೆ ಪಂಚಕರ್ಮ, ಫರ್ಟಿಲಿಟಿ ಹೀಗೆ ಎಲ್ಲ ರೀತಿಯಾದಂಥದ ಚಿಕಿತ್ಸೆಗಳನ್ನು ಅವರು ಕೊಡ್ತಾ ಬಂದಿದ್ದಾರೆ. ವೀಕ್ಷಕರೇ, ಇವ್ರ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ಮಾತಾಡಬೇಕು, ನಾನು ವಿಚಾರಗಳನ್ನು ತಿಳ್ಕೋಬೇಕು, ಹಾಗೆ ನೀವು ಇಂದಿನ ಕಾರ್ಯಕ್ರಮದಲ್ಲಿ ತಿಳ್ಕೋಬೇಕು. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಮೇಡಮ್, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ, ನಮಸ್ತೆ.
ನಮಸ್ಕಾರ. ನಮಸ್ಕಾರ.
prasuti tantra ಅಂದ್ರೆ ಎಲ್ಲೋ ಕೇಳ್ದಂಗಿದೆ, ಆದ್ರೆ ಅದ್ರ ಬಗ್ಗೆ ಗೊತ್ತಿಲ್ಲ ಅನ್ನೋ ತರ ಇದೆ.
ಗೊತ್ತಿಲ್ಲ, ನಿಜ.
ಅಂದ್ರೆ ಏನು prasuti tantra ಅಂದ್ರೆ ಏನು?
ಹೌದು, ನಮ್ಮ ಆಯುರ್ವೇದದಲ್ಲಿ ನಾವು ಅಷ್ಟಾಂಗ ಅಂತೀವಿ, ಎಂಟು ವಿಭಾಗಗಳಿದ್ದಾವೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಕೌಮಾರ ಭೃತ್ಯ ಅಂತ ಬರೋ ಒಂದು ವಿಭಾಗದಲ್ಲಿ prasuti tantra ಮತ್ತು ಸ್ತ್ರೀ ರೋಗ ಅಂದರೆ ಸ್ತ್ರೀಗೆ ಸಂಬಂಧಪಟ್ಟದ್ದು, ಕೌಮಾರ ಭೃತ್ಯ ಅಂದರೆ ಮಗುಗೆ ಸಂಬಂಧಪಟ್ಟಿದ್ದು, ಬಾಲ ರೋಗ ಅಂತ ಹೇಳ್ಬೋದು.
ಹ್ಮ್ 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 ಸರಿ. ಹ್ಮ್
ಸೊ ಅಲ್ಲಿ ನಮ್ಮ ಒಂದು ಹೆಣ್ಣಿನ ಮುಟ್ಟಿನಿಂದ ಇಟ್ಕೊಂಡು ರಜೋನಿವೃತ್ತಿವರೆಗೆ, ಮಧ್ಯದಲ್ಲಿ ಒಂದು ಮಗು ಹೇರೋದು, ಗರ್ಭಧಾರಣೆಯಿಂದ ಇಟ್ಕೊಂಡು ಸುಖಪ್ರಸವ, ನಾರ್ಮಲ್ ಡೆಲಿವರಿ ಆಗೋ ಬಗ್ಗೆ, ಅದರಲ್ಲಿ ಆಗು ಹೋಗುಗಳು, ಅದರಲ್ಲಿ ಆಗೋ ತೊಂದರೆಗಳಿಗೆ ಅದನ್ನು ಪ್ರಿವೆಂಟ್ ಹೇಗೆ ಮಾಡಬೇಕು, ಟ್ರೀಟ್ಮೆಂಟ್ ಹೇಗೆ ಮಾಡಬೇಕು ಅಂತ ತುಂಬ ಬ್ಯೂಟಿಫುಲ್ಲಾಗಿ ಆಯುರ್ವೇದ ಸಂಹಿತೆಗಳಲ್ಲಿ ಹೇಳ್ಕೊಟ್ಟಿದ್ದಾರೆ.
ಹ್ಮ್ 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 ಹ್ಮ್
ಈ ಎಲ್ಲನ್ನು ಸೇರಿಸ್ಬಿಟ್ಟು ಒಂದು ವಿಭಾಗ ಮಾಡಿದ್ದಾರೆ, ಆ prasuti tantra ಸ್ತ್ರೀ ರೋಗ ಅಂತ ಎಮ್ ಎಸ್ ಡಿಗ್ರಿ ನಮ್ಮ ರಾಜೀವ್ ಗಾಂಧಿ ಯೂನಿವರ್ಸಿಟಿ ಮತ್ತು ಎನ್ ಸಿ ಎಸ್ ಎಮ್ ಅಂತ ನಾವು ಏನು ಆಯುರ್ವೇ ಆಯುಷ್ ವಿಭಾಗ ಹೇಳ್ತೀವಿ, ಅಲ್ಲಿ ಇದಕ್ಕೆ ಒಂದು ರಿಕಗ್ನೈಸೇಷನ್ ಇದೆ.
ಹ್ಮ್ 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 ಓಕೆ. ಹ್ಮ್ ಹ್ಮ್
ಸೊ ಇಲ್ಲಿ ನಮಗೆ ಎಲ್ಲ ರೀತಿಯ ತಾಯಿ ಆಗಬೇಕು ಅನ್ನೋಳು ಮತ್ತು ಮುಂಚೆಯಿಂದನೇ, ಅಂದರೆ ಅವಳು ಗರ್ಭಧಾರಣೆ ಬಗ್ಗೆ ಯೋಚನೆ ಮಾಡುವಾಗಿಂದನೂ ಕೂಡ ಗರ್ಭಿಣಿ ಆಗಿ ಮಗು ಹೇರಿದ ಮೇಲೇನೂ ಅವಳ ಬಗ್ಗೆ ಹೇಗೆ ಕಾಳಜಿ ತಗೋಬೇಕು, ಆವಾಗ ಯಾವ ಯಾವ ಸಮಸ್ಯೆಗಳು ಬರುತ್ತೆ, ಆ ಸಮಸ್ಯೆಗಳಿಗೆ ಏನು ಮಾಡಬೇಕು ಅನ್ನೋದನ್ನು ಹೇಳ್ಕೊಟ್ಟಿದ್ದಾರೆ.
ಹ್ಮ್ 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 ಓಕೆ. ಹ್ಮ್ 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 ಹ್ಮ್
ಸೊ ಇದು ನಮಗೆ ಎಲ್ಲ ಪ್ರಸೂತಿ ಅಂದರೆ ಮಗು ಹೆರೋದು, ಗರ್ಭಿಣಿ ಆಗೋದು, ಮಗು ಹೆರೋದು, ಇದರ ಬಗ್ಗೆ ಡಿಟೇಲ್ ಆಗಿ ಜನಕ್ಕೆ ಇವಾಗಿನ ಜನ್ರೇಷನ್ಗೆ ಗೊತ್ತಿಲ್ಲ.
ಹ್ಮ್ ಓಕೆ. ಹ್ಮ್ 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 ಹ್ಮ್
ಅಂದರೆ ನಾವು ಮಾಡರ್ನ್ ಸೈನ್ಸ್ ಆಬ್ಸ್ಟೆಟಿಕ್ ಒಂದೇ ಒಬ್ಬರು ಗೈನೆಕ್ಲೋ ಇದು ಆಬ್ಸ್ಟೆಟಿಷಿಯನ್ ಅಂತ ಒಂದು ಕ್ಯಾಲ್ಕುಲೇಷನಲ್ಲಿ ಇರುತ್ತಾರೆ.
ಹ್ಮ್ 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 ಹ್ಮ್
ಆದರೂ ಕೂಡ ನಮ್ಮ ಮುಂಚೆ ಎಲ್ಲ ಸೂಲ್ಗಿತ್ತೆರು ಅಂತ ಹೇಳಿಬಿಟ್ಟು ಅವರೆಲ್ಲ ಡೆಲಿವರೀಸ್ ಮಾಡ್ತಾಯಿದ್ರು.
ಹ್ಮ್ ಹೌದು ಹೌದು.
ಏನು ಅಂದರೆ ಇದು ಒಂದು ಡೆಲಿವರಿ ಹೇರಿಗೆ ಆಗಬೇಕು ಅಂದರೆ ಆ ಆ ಒಂದು ಪರಿಸ್ಥಿತಿಯಲ್ಲಿ ಏನು ಸಮಸ್ಯೆ ಬರುತ್ತೆ ಅದನ್ನು ಹೇಗೆ ಹ್ಯಾಂಡಲ್ ಮಾಡಬೇಕು.
ಹ್ಮ್ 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 ಓಕೆ.
ಡೆಲಿವರಿ ತಾನೇ ಆಗುತ್ತೆ, ಆದರೆ ಅದು ಸಮಸ್ಯೆಗಳಿಗೆ ಏನು ಟ್ರೀಟ್ಮೆಂಟು, ನಂತರ ಏನು, ಬಿಫೋರ್ ಏನು ಅನ್ನೋದರ ಬಗ್ಗೆ ಇದರಲ್ಲಿ ತುಂಬ ವಿಶ್ಲೇಷಣೆವಾಗಿ ಹೇಳ್ಕೊಟ್ಟಿದ್ದಾರೆ.
ಹ್ಮ್ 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 ಅಂದರೆ ಇದು ನಾವು ಯೂಶಲಿ ನೋಡೋ ಹಾಗೆ ಹೊರಗಡೆ ಹೋಗ್ತೀವಿ, ಇದಕ್ಕೆ ಟ್ರೀಟ್ಮೆಂಟ್ಗಳನ್ನು ತಗೋತೀವಿ, ಮಾಡರ್ನ್ ಸೈನ್ಸ್ ಬಗ್ಗೆ ಅಥವಾ ಬೇರೆ ರೀತಿಯಾದಂಥ ಒಂದು ಚಿಕಿತ್ಸೆಗಳನ್ನು ತಗೋತೀವಿ.
ಹೌದು ಹೌದು ಹ್ಞೂ
ಆದರೆ ಆಯುರ್ವೇದದಲ್ಲೂ ಕೂಡ ಈ ರೀತಿಯಾದಂಥ ಒಂದು ಸಂಸ್ಕಾರ ಇದೆ ಅಥವಾ prasuti tantra ಇದೆ, ಇದರಲ್ಲೂ ನಾವು ಚಿಕಿತ್ಸೆ ಪಡಿಬೋದು ಅನ್ನುವಂಥ ನಾಲೆಡ್ಜ್ ಯಾಕೆ ಜನರಿಗಿಲ್ಲ ಹಾಗಿದ್ರೆ?
ಹೌದು. ಹಾಂ, ಈ ಎಲ್ಲರಿಗೂ ಏನು ಅಂತಂದರೆ ಯಾವುದೇ ಒಂದು ಎಮರ್ಜೆನ್ಸಿ ಬಂದರೆ ಇವ್ರು ಮಾಡಬಹುದಾ ಅಂತ.
ಹ್ಮ್ ಹ್ಮ್ ಹ್ಮ್
ಹೌದು, ಆಯುರ್ವೇದದಲ್ಲೂ ಕೂಡ ಹೇಳಿದ್ದಾರೆ ಎಮರ್ಜೆನ್ಸೀಸು.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂದರೆ ಮಗು ಯಾವುದೇ ರೀತಿಯೂ ಪೊಸಿಷನಲ್ಲಿ ಇರ್ಬೋದು.
ಹ್ಮ್
ಅದು ನಾವು ಬ್ರೀಚ್ ಪೊಸಿಷನ್ ಅಂತಂದ ಹೇಳಿ ಹೆಡ್ ಕೆಳಗಿರಬೇಕು, ಬಟ್ ಬ್ರೀಚ್ ಆಗಿದ್ದರೂ ಕೂಡ ಆಯುರ್ವೇದದಲ್ಲೂ ಅವಾಗೂ ಕೂಡ ಇರ್ತಿತ್ತು, ಇಲ್ಲ ಅಂತಿಲ್ಲ ಅಲ್ವಾ.
ಹ್ಮ್ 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 ಹ್ಮ್
ಸೊ ಆವಾಗ ಆ ಒಂದು ಮೂಮೆಂಟಲ್ಲಿ ಯಾವ ರೀತಿ ನಾವು ಅದನ್ನು ಟ್ರೀಟ್ಮೆಂಟ್ ಮಾಡಿಬಿಟ್ಟು ನಾರ್ಮಲಾಗಿ ಡೆಲಿವರಿ ಮಾಡ್ಬೋದು, ಒಂದು ಫಿಸಿಷಿಯನ್ ಅದನ್ನು ಯಾವ ರೀತಿ ಹ್ಯಾಂಡಲ್ ಮಾಡ್ಬೋದು ಅನ್ನೋದರ ಬಗ್ಗೆ ತುಂಬ ನೀ ಚೆನ್ನಾಗಾಗಿ ಹೇಳ್ಕೊಟ್ಟಿದ್ದಾರೆ.
ಹ್ಮ್
ಸೊ ಆ ಒಂದು ಕಾನ್ಸೆಪ್ಟು ಡೆವಲಪ್ಮೆಂಟು ಈಗ ಮಾಡರ್ನ್ ಸೈನ್ಸಲ್ಲಿ ಹೇಗಾಗಿದೆ, ಟೆಕ್ನಿಕ್ ಟೆಕ್ನಾಲಜಿಕಲ್ ಡೆವಲಪ್ಮೆಂಟ್ ಆಗಿರೋದ್ರಿಂದ ಎಮರ್ಜೆನ್ಸೀಸ್ ಬಂದಾಗ ನಾವು ಸಿ ಸೆಕ್ಷನ್ ಹೋಗ್ತೀವಿ ಅಂತ ಹೇಳ್ತೀವಿ.
ಹ್ಮ್ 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 ಹೌದು.
ಸೇಮ್ ಸಿ ಸೆಕ್ಷನನ್ನು ನಮ್ಮ ಆಯುರ್ವೇದದಲ್ಲಿ ತಾಯಿ ಡೆಲಿವರಿ ಟೈಮಲ್ಲಿ ಏನೇ ಒಂದು ಸಮಸ್ಯೆ ಆಗಿಬಿಟ್ಟು ಮೃತ ಆದರೆ, ಅಂದರೆ ಅವ್ರು ಏನಾದರೂ ತೀರಿ ಹೋದರೆ, ಆದರೆ ಮಗು ಜೀವಂತ ಇದೆ ಅಂತ ಗೊತ್ತಾದಾಗ ಉದರ ಪಾಟನ ಅಂದರೆ ಹೊಟ್ಟೆಯನ್ನು ಕಟ್ ಮಾಡಿಬಿಟ್ಟು ನಾವು ಆ ಮಗುನ ತೆಗೆಯೋದನ್ನೇ ಹೇಳಿರೋದು, ಅದೇ ಸಿ ಸೆಕ್ಷನ್ ಆಯಿತಾ.
ಹ್ಮ್ ಹಾಂ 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 ಹ್ಮ್ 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 ಹ್ಮ್
ಸೊ ಮುಂಚೆ ಎಲ್ಲ ಅದರ ಬಗ್ಗೆ ಒಂದು ಜೀವಂತ ಇರೋ ತಾಯಿಯಲ್ಲಿ ಮಾಡಿರೋ ಬಗ್ಗೆ ವಿಶ್ಲೇಷಣೆ ಇಲ್ಲ, ಆದರೆ ಮೃತ ತಾಯಿಯಲ್ಲಿ ಇದೆ.
ಹಾಂ ಇರಲಿ. ಹಾಂ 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 ಹಾಂ
ಸೊ ಅದು ಡೆವಲಪ್ ಆಗ್ತಾ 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 ಈಗ ತಾಯಿ ಜೀವಂತ ಇರುವಾಗ ಏನೋ ಸಮಸ್ಯೆ ಬಂದಿದೆ, ತಾಯಿನ ಉಳಿಸ್ಬೇಕು, ಮಗುನ ಉಳಿಸ್ಬೇಕು, ಆಯ್ತು.
ಹಾಂ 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 ಹಾಂ
ಆ ಸಂದರ್ಭದಲ್ಲಿ ನಾವು ಈಗ ಅನಸ್ತಲೋಜಿ ಸಪೋರ್ಟಿಂದ ಒಂದು ಸರ್ಜರಿ ಮಾಡಿ ಸ್ಮೂತ್ ಡೆಲಿವರಿ ಮಾಡೋ ಒಂದು ಪ್ರೊಸೆಸ್ ಮಾಡ್ತೀವಿ.
ಹಾಂ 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 ಹಾಂ
ಅದು ಇವಾಗ ಸಿ ಸೆಕ್ಷನ್ ಅಂತೀವಿ.
ಹ್ಮ್
ಅದರ ಬಗ್ಗೆ ವಿಶ್ಲೇಷಣೆ ಹಾಗೆ ಅದರ ಒಂದು ಕಾಂಟೆಕ್ಸ್ಟ್ ಇದೆ ಆಯುರ್ವೇದದಲ್ಲಿ.
ಹ್ಮ್ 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 ಹ್ಮ್
ಡೆವಲಪ್ಮೆಂಟ್ ಟೆಕ್ನಾಲಜಿ ಹೇಗೆ ಇವತ್ತು ದಿನದಿಂದ ದಿನಕ್ಕೆ ಎಲ್ಲ ಚೇಂಜ್ ಆಗ್ತಾ ಇದೆ, ಸೊ ಆ ಥರ ಅದು ಹಾಕ್ಕೊಂಡು ಹೋಗ್ತಿದೆ.
ಹ್ಮ್ ಹ್ಮ್
ನಾವು ಆ ಪ್ರಸೂತಿ ತಜ್ಞರು, ಆಯುರ್ವೇದ ಪ್ರಸೂತಿ ತಜ್ಞರಾದರೂ ಕೂಡ ನಾವು ಕೂಡ ಡೆಲಿವರೀಸು, ಸಿ ಸೆಕ್ಷನು, ಸರ್ಜರಿ ಮಾಡುವ ಕೆಪಬಿಲಿಟಿ ಇರುತ್ತೆ, ನಮಗೂ ಆ ಟ್ರೈನಿಂಗ್ ಆಗಿರುತ್ತೆ.
ಓ ಓಕೆ.
ಆದರೆ ಅದು ನಮಗೆ ಆಚೆ ಜಗತ್ತಿಗೆ ಮಾಡರ್ನ್ ಸೈನ್ಸ್ ಅವರು ಮಾತ್ರ ಮಾಡಬಹುದು ಅನ್ನೋ ಒಂದು ನಂಬಿಕೆ ಇರೋದ್ರಿಂದ ನಮಗೆ ಅದರಲ್ಲಿ ಸ್ವಲ್ಪ ಬ್ಯಾಕ್ ಸ್ಟೆಪ್ ಆಗುತ್ತೆ.
ಹೌದು. ಹಾಂ ಹಾಂ
ಈಗ ನಾವು ಅದು ಆ ಒಂದು ವಿಷಯದ ಬಗ್ಗೆನೇ ನಾನು ಜಗತ್ತಿಗೆ ಗೊತ್ತುಪಡಿಸಿದರೆ ಅದರ ಬಗ್ಗೆ ಒಂದು ಅರಿವಿನಿಂದ ಜನ ಈ ಈ ಒಂದು ಪ್ರಸೂತಿ ತಜ್ಞದ ಬಗ್ಗೆ ಅವರು ನಾಲೆಜ್ ಬರುತ್ತೆ.
ಹಾಂ ಒಂದು ನಂಬಿಕೆ ಬರುತ್ತೆ ಅದ್ರ.
ಹಾಗೆ ಅವರು ನಮ್ಮ ಹತ್ರ ನ್ಯಾಚುರಲ್ ಆಗಿ ಟ್ರೀಟ್ಮೆಂಟ್ಸ್ ತಗೊಂಡು ಮಾಡ್ಕೋಬಹುದು ಅಂತ ಒಂದು ಆಸೆ.
ಹಾಂ ಬರ್ತಾರೆ. ಹಾಂ ಓಕೆ. ಅಂದ್ರೆ ನೀವು ಮಾಡಿದ್ದೀರಾ ಅಂದ್ರೆ ಇದನ್ನ ಕೇಳ್ತಾ ಇದ್ರೆ ನಂಗೆ ಸರ್ಪ್ರೈಸಿಂಗ್ ಅನ್ಸುತ್ತೆ, ಇಂಟ್ರೆಸ್ಟಿಂಗ್ ಅನ್ಸುತ್ತೆ.
ಹೌದು ಸುಮಾ ಸ ನಾನು ನಾನು S D M Dharmasthala college ಉಡುಪಿಯಲ್ಲಿ ಓದಿದ್ದು. ಅಲ್ಲಿ ನಮಗೆ ತು ಸುಮಾರು ಡೆಲಿವರೀಸ್ ಡೇ, ನಮ್ಮ ಡ್ಯೂಟೀಸ್ ಇರೋದೇ ಆ ಥರ, ಬೆಳಿಗ್ಗೆಯಿಂದ ಸಾಯಂಕಾಲವರೆಗೂ ಡೆಲಿವರೀಸ್ ಕೇಸಸ್ ಬರ್ತಾಯಿತ್ತು.
ಹಾಂ ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ನಾರ್ಮಲ್ ಆಗೋದು ಆಗ್ತಾಯಿತ್ತು, ಆಗಲಿಲ್ವಾ ಸಿ ಸೆಕ್ಷನ್ ಮಾಡಬೇಕಾ, ನಾವು ಸಿ ಸೆಕ್ಷನ್ ಮಾಡ್ತಿದ್ವಿ.
ಸರಿ. ಹಾಂ ಹಾಂ ಹ್ಮ್ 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 ಹ್ಮ್
ಸೊ ಅದು ಮಾಡಿದಾದ ಮೇಲೆ ಬಿಫೋರು ಆಫ್ಟರು ಏನು ಟ್ರೀಟ್ಮೆಂಟ್ ಇರುತ್ತಲ್ವ, ನಮ್ದು ಆಯುರ್ವೇದ ಇರುತ್ತೆ. ಈಗ ಆ್ಯಂಟಿಬಯೋಟಿಕ್ ಕೊಡಬೇಕಲ್ವ, ಅದನ್ನು ನಾವು ಆಯುರ್ವೇದದ medicines to heal the wound, ಹಾಗೆ ಹಾಂ ಅದೂ ಇದೆ ಆಯುರ್ವೇದದಲ್ಲಿ.
ಓ ಹೌದು. Pain killer ಆದ್ರೆ? ಓ ನೈಸ್.
ಸೊ ಅದು ಕೂಡ ಹೆಲ್ಪ್ ಆಗುತ್ತೆ.
ಹಾಂ
ಹಾಗೆ ಮಗು ಆರೈಕೆ, ತಾಯಿ ಆರೈಕೆ, ಡೆಲಿವರಿ ಆದ ತಕ್ಷಣ ನಾವು ಆಯುರ್ವೇದದಲ್ಲಿ ಹೇಳೋದು ಸೂತಿಕ ಅಂತ.
ಹಾಂ
ಅದರ ನಂತರದ್ದು ಏನು ಆರೈಕೆ ಇದೆ ಮತ್ತೆ ಅದು ವಿಶ್ಲೇಷಣೆನ ತುಂಬ ನೀಟಾಗಿ ಹೇಳ್ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಈ ಒಂದು ಅರಿವು ಬಂದರೆ ಒಂದು ಹೆಣ್ಣು, ಇತ್ತೀಚೆಗೆ ವರ್ಕಿಂಗ್ ವುಮೆನ್ನು ಅವರು ತುಂಬಾ ಬ್ಯುಸಿ ಇರ್ತಾರೆ ಲೈಫಲ್ಲಿ, ಒಂದು ಮೂರು ತಿಂಗಳು ರಜೆ ಸಿಗೋದು ಕಷ್ಟ ಡೆಲಿವರಿಗೆ.
ಹ್ಮ್ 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 ಹೌದು. ಹ್ಮ್ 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 ಹ್ಮ್
ಆ ಒಂದು ಪ್ರಾಬ್ಲಮ್ ಇರೋ ಹೆಣ್ಣುಗಳಿಗೆ ಫಸ್ಟ್ ಡೇಯಿಂದ ಬಿಫೋರ್ ಕನ್ಸೆಪ್ಷನಿಂದ ಕಡೆವರೆಗೂ, ಅಂದರೆ ಡೆಲಿವರಿ ಆಗಿ ಮತ್ತು ನಲವತ್ತೈದು ದಿವಸ ನಾವು ಸೂತಿಕಾ ಅಂತ ಏನು ಹೇಳ್ತೀವಿ, ಅಲ್ಲಿವರೆಗೂ ಅವರ ಒಂದು ಆರೈಕೆ ಮಾಡಿಕೊಂಡ್ರೆ, ಇತ್ತೀಚೆಗೆ ಹೇಳೋ ಜನ ನಮಗೆ ಬ್ಯಾಕ್ ಪೇನ್ ಆಯಿತು, ಅದು ಆಯಿತು, ಸಿ ಸೆಕ್ಷನಿಂದ ಹೀಗಾಯಿತು, ಏನೇನೋ ಕಾರಣಗಳೇ ಹೇಳ್ತಾರೆ, ಹುಷಾರಿಲ್ಲ, ಅದು ಆ ಸಮಸ್ಯೆಗಳು ಕಂಡು ಬರಲ್ಲ.
ಹ್ಮ್ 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 ಹೌದು. ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ಯಾರು ನಿಜವಾಗಿಯೂ ಮುಂಚಿನಿಂದಾನೇ ಬಿಫೋರ್ ಪ್ರೆಗ್ನೆನ್ಸಿಯಿಂದ ಆಯುರ್ವೇದ ಫಾಲೋ ಮಾಡಿ ಸೂತಿಕಾ ಪರಿಚರ್ಯೆ ಫಾಲೋ ಮಾಡ್ತಾರೆ, ಅವರಿಗೆ ಮಗುವಲ್ಲಿನೂ ಒಳ್ಳೆ ರಿಸಲ್ಟ್ ಬರುತ್ತೆ, ಡೆಲಿವರಿ ಕಾಲದಲ್ಲೂ ಪ್ರೆಗ್ನೆನ್ಸಿ ಕಾಲದಲ್ಲೂ ತೊಂದರೆಗಳಾಗಲ್ಲ, ಡೆಲಿವರಿಯಲ್ಲೂ ತೊಂದರೆ ಆಗಲ್ಲ, ಡೆಲಿವರಿ ಆದ ಮೇಲೂ ತೊಂದರೆ ಆಗಲ್ಲ.
ಹ್ಮ್ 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 ಹ್ಮ್
ಈ ಅರಿವು ಎಲ್ಲರಿಗೂ ಆಗಬೇಕು.
ಹ್ಞೂ,
ಅಂದ್ರೆ ಈಗ ಎಷ್ಟೋ ಜನ ಅನ್ಕೋತಾರೆ, ನಾನು ಚಿಕ್ಕೋರಿದ್ದಾಗಿಂದನೂ ಮಾಡ್ರನ್ ಸೈನ್ಸ್ ಇಂಗ್ಲೀಷ್ ಮೆಡಿಸಿನ್ ತಗೊಂಡು ಬರ್ತಾ ಇರ್ತೇನೆ, ಸಡನ್ನಾಗಿ ಅಬ್ವಿಯಸ್ಲಿ ನೀವು ಹೇಳ್ದಂಗೆ ಒಂದು ಮಗು ಆಗಬೇಕು ಅಂದಾಗ ಮಗುವಿನ ಆರೋಗ್ಯ, ತಾಯಿಯ ಆರೋಗ್ಯ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆಯುರ್ವೇದಕ್ಕೆ ಹೋಗಬೇಕು ಅಂತ ಅನ್ಸುತ್ತೆ, ಆದರೆ ಮುಂಚೆಯಿಂದನೂ ಈ ಮೆಡಿಸಿನ್ ತಗೊಳ್ಳೋದ್ರಿಂದ ನಾನು ಸಡನ್ ಆಗಿ ಅದಕ್ಕೆ ಟ್ರಾನ್ಸ್ಫರ್ ಆಗಬಹುದಾ ಅನ್ನೋ ಒಂದು ಕನ್ಫ್ಯೂಷನ್ ಇರುತ್ತೆ.
ಕರೆಕ್ಟ್.
ಸೊ ಅಂಥವ್ರಿಗೆ ನೀವೇನು ಹೇಳ್ತೀರಾ ಹಾಗಿದ್ರೆ?
ಹಾಂ, ಎಲ್ರಿಗೂ ಒಂದು ತಪ್ಪು ಕಲ್ಪನೆ ಅಂದರೆ ಆಯುರ್ವೇದ ಸ್ಲೋ ಅಂತ.
ಹ್ಞೂ ಹೌದು.
ಇಲ್ಲ, ಆಯುರ್ವೇದ ಸ್ಲೋ ಅಂತಲ್ಲ.
ಹ್ಞೂ
ನಿಜವಾಗ್ಲೂ ನಾವು ವರ್ಕ್ ಮಾಡೋದು ದೋಷಗಳ ಮೇಲೆ.
ಹ್ಞೂ
ವಾತಪಿತ್ತ ಕಫ ಅಂತ ನಮ್ಮ ಬೇಸಿಕ್ ಒಂದು ಕಾನ್ಸೆಪ್ಟ್ ಏನಿದೆ, ಅದರಲ್ಲಿ ಯಾವ ಪ್ರಕೃತಿಯವರು ಅವರಿದ್ದಾರೆ, ಯಾವುದು ವಿಕೃತಿ ಆಗಿದೆ, ಏನು ತೊಂದರೆ ಆಗ್ತಿದೆ, ಆ ವಿಕೃತಿ ಆಗಲಿಕ್ಕೆ ಏನು ಕಾರಣ, ಯಾವುದು ಅದಕ್ಕೆ ತೊಂದರೆ ಕೊಡ್ತಾ ಇದೆ, ಈ ಎಲ್ಲನ ನಾವು ಸರಿಯಾಗಿ ಅರ್ಥ ಮಾಡಿಕೊಂಡು ಸರಿಯಾಗಿ ಡಯಾಗ್ನೋಸ್ ಮಾಡಿ ಆನ್ ಟೈಮ್ ಸರಿಯಾಗಿ ನಾವು ಟ್ರೀಟ್ಮೆಂಟ್ ಮಾಡಿದರೆ ನಮಗೆ ಕ್ವಿಕ್ ರಿಸಲ್ಟೇ ಇದೆ.
ಹ್ಞೂ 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 ಓಕೆ.
ಅದರ ಜೊತೆಗೆ ಪಥ್ಯ ಅಪಥ್ಯ ಆಚಾರ ವಿಚಾರ ಅಂತಲೂ ಹೇಳ್ತೀವಿ ನಾವು.
ಹ್ಞೂ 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 ಹ್ಞೂ
ಇವಾಗ ಕೋಲ್ಡ್ ಇದೆ, ನೀರು ತಣ್ಣೀರು ಕುಡಿಬೇಡಿ ಅಂದರೆ ಇಲ್ಲ ನಾವು ಕುಡಿತೀವಿ, ನಮಗೆ ಕಡಿಮೆ ಆಗಬೇಕು, ಆ ಥರ ಆಗಲ್ವೇ?
ಹೌದು ಹೌದು ಹೌದು.
ಸೊ ಹಾಗಾಗಿ ನಾವು ಹೇಳೋ ಒಂದು ಪಥ್ಯ ಅಪಥ್ಯಗಳನ್ನು ಫಾಲೋ ಮಾಡಿಕೊಂಡು ನೀಟಾಗಿ ಅವರು ತಮ್ಮ ಲೈಫ್ ಸ್ಟೈಲ್ ಮೇಂಟೈನ್ ಮಾಡ್ಕೊಂಡು ಹೋದರೆ ಆಯುರ್ವೇದನೂ ಕೂಡ ಬೇಗನೆ ಹೆಲ್ಪ್ ಮಾಡುತ್ತೆ.
ಹ್ಞೂ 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 ಮಾಡುತ್ತೆ.
ಹಾಂ, ಅದೇ ರೀತಿ ಈಗ ಯಾರೇ ಒಂದು ಹೆಣ್ಣು ಗರ್ಭಾಧಾನ ಮಾಡ್ಕೋಬೇಕು, ಮಗು ಮಾಡ್ಕೋಬೇಕು ಅಂತ ಅಂದಾಗ ನಾವು ಹೇಳೋದು, ನಿಮ್ಮ ಬಾಡಿಯಲ್ಲಿ ಈ ಡೇ ಬೈ ಡೇ ಅಡಲ್ಟ್ರೇಷನಿಂದ ಇರಲಿ, ಒಂದು ಸ್ಟ್ರೆಸ್ ಇರಲಿ, ನಮ್ಮ ಬ್ಯಾಡ್ ಲೈಫ್ ಸ್ಟೈಲಿಂದ ಇರಲಿ, ಬಾಡಿಯಲ್ಲಿ ತುಂಬ ಡಿಸ್ಟರ್ಬೆನ್ಸ್ ಇರುತ್ತೆ.
ಹ್ಞೂ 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 ಹ್ಞೂ
ಹಾರ್ಮೋನ್ ಡಿಸ್ಟರ್ಬೆನ್ಸ್ ಅಂದರೂ ಲೆಕ್ಕ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಒಂದು ಮೂಮೆಂಟಲ್ಲಿ ಅವರು ಆ ಒಂದು ಪರಿಸ್ಥಿತಿಯಲ್ಲಿ ಮಗುನ ಅಂದರೆ ಫರ್ಟಿಲಿಟಿಗೆ ಪ್ಲ್ಯಾನ್ ಮಾಡಿದರೆ she may end up with the abortion, abnormalities.
ಹ್ಞೂ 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 ಹ್ಞೂ
ಇತ್ತೀಚೆಗೆ ಕಂಡುಬರ್ತಿರೋ autism, A D H D ಅಂತ ಮಾನಸಿಕ ಕಾಯಿಲೆಗಳನ್ನು ಮಕ್ಕಳಲ್ಲಿ, ಇವುಗಳು ಕೂಡ ಆ ಒಂದು ಟಾಕ್ಸಿನ್ಸು ಇಲ್ಲ ಅವರಲ್ಲಿರೋ ಏರುಪೇರಿಂದ ಆಗೋ ಚಾನ್ಸಸ್ ಇದೆ.
ಹಾಂ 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 ಓ
ಸೊ ಇದನ್ನು ಅವಾಯ್ಡ್ ಮಾಡೋಕ್ಕೆ especially you can design your child prevention.
ಹಾಂ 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 ಹ್ಞೂ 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 ಹ್ಞೂ
ನೀವು ನಾಳೆಗೆ ಹುಟ್ಟೋ ಮಗು ಬರೀ ನಿಮ್ಮ ಮಗು ಅಲ್ಲ, ಅದು ನೀವು ಕಾಲ ಕಾಲಕ್ಕೆ ಒಂದು ಬೀಜನ ಅಂದರೆ ಒಂದು ಮಗುನ ಕೊಡ್ತಾ ಇದ್ದೀರಾ ಯೂನಿವರ್ಸ್ಗೆ.
ಹ್ಞೂ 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 ಹ್ಞೂ
ಆ ಮಗು capable to be healthy, capable to create healthy, ಆ ಥರ ಇರಬೇಕು.
correct. ಹ್ಞೂ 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 ಹ್ಞೂ
ಸೊ ಹಾಗಾಗಿ ಆಯುರ್ವೇದದಲ್ಲಿ ಹೇಳಿರೋದು, ಯಾರೇ ಹೆಲ್ದಿ ಆಗಿರೋರಿರಲಿ, ತೊಂದರೆ ಇರೋರಿರಲಿ, ನಮಗೆ ಮಗು ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಅಂದರೆ ಗರ್ಭಾಧಾನ ಅಂತ ಅದ್ರ ಬಗ್ಗೆ ಹೇಳಿದ್ದಾರೆ.
ಓ, ಗರ್ಭದಾನ ಅಂತ ಹೇಳ್ತಾರೆ.
ಹಾಂ, ಸೊ ಆ ಗರ್ಭಾಧಾನದಲ್ಲಿ ಅವ್ರೇನು ಹೇಳೋದು ಅಂತಂದರೆ, ಈಗ ಬಾಡಿ ಹಸ್ಬೆಂಡ್ ಆ್ಯಂಡ್ ವೈಫ್ ಇಬ್ಬರ ಬಾಡಿಯನ್ನು ಡಿಟಾಕ್ಸಿಫೈ ಮಾಡಬೇಕು.
ಹ್ಞೂ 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 ಹ್ಞೂ
ಅದಂದರೆ ನಾವು ಪಂಚಕರ್ಮ ಮುಖೇನ ಮಾಡ್ತೀವಿ.
ಹ್ಞೂ ಅಂದರೆ ಬಿಫೋರ್ ನಾವು ಪ್ಲ್ಯಾನ್ ಮಾಡೋಕ್ಕಿಂತ ಮುಂಚೆ ಇದಾಗಬೇಕು.
ಎಸ್ ಎಸ್ ನಾವು ಪಂಚಕರ್ಮ ಅಂತ ಅಂದರೆ ಎಲ್ಲರೂ ಅಂದ್ಕೊಳ್ಳೋದು ಮಸಾಜ್ ಅಲ್ಲ, ಮಸಾಜ್ ಅಲ್ಲ ಪಂಚಕರ್ಮ.
ಓಕೆ. ಹ್ಞೂ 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 ಹ್ಞೂ
ಯಾವುದು ನಮ್ಮ ವಾತಪಿತ್ತ ಕಫ ದೋಷಗಳನ್ನು ಬ್ಯಾಲೆನ್ಸ್ ಮಾಡಿ ನಮ್ಮ ಹೆಲ್ತನ್ನು ಮೇಂಟೈನ್ ಮಾಡುತ್ತೆ, ನಮಗೆ ಡಿಸೈರ್ಡ್ ರಿಸಲ್ಟ್ ಕೊಡುತ್ತೆ.
ಹ್ಞೂ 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 ಹ್ಞೂ
ಅದನ್ನು ನಾವು ಪಂಚಕರ್ಮ ಮುಖೇನ ಸಾಧಿಸ್ಬೋದು.
ಹ್ಞೂ ಹ್ಞೂ ಹ್ಞೂ
ಸೊ ಇವಾಗ ನಾವು ಯಾರೇ ನಮಗೆ ಪ್ರೀ ಕೌನ್ಸ್ಲಿಂಗ್ ಅಂತ ಬರ್ತಾರೆ.
ಹ್ಮ್. ಹ್ಮ್, ಹ್ಮ್.
ನಾವು ಮಾಡರ್ನಲ್ಲೂ ಕೂಡ ಇದೆ.
ಹ್ಮ್.
ಮಾಡರ್ನಲ್ಲಿ ನಾವು ಹೇಳೋದು ಮೆಡಿ ನೀವು ಬ್ಲಡ್ ಇನ್ವೆಸ್ಟಿಗೇಷನ್ಸ್ ಮಾಡಿ ಅದರ ಪ್ರಕಾರ ಏನು ತೊಂದರೆ ಇದೆ ಅದನ್ನು ನಾವು ನಿಮ್ಗೆ ಕೊಟ್ಕೊಂಡು ಹೋಗ್ತೀವಿ, ಫೋಲಿಕ್ ಆ್ಯಸಿಡ್ ತೊಗೊಳ್ಳಿ ಅಂತ ಹೇಳ್ಕೊಂಡು ಹೋಗ್ತೀವಿ.
ಹ್ಮ್. ಹ್ಮ್, ಹ್ಮ್, ಹ್ಮ್. ಹ್ಮ್, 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 ಹ್ಮ್.
ಆದರೆ ಇಲ್ಲಿ ಅಷ್ಟು ಸಿಂಪಲ್ ಆಗಿಲ್ಲ.
ಹ್ಮ್, ಹ್ಮ್.
ನಿಮ್ಮ ಬಾಡಿನ ಡಿಟಾಕ್ಸ್ಫೈ ಮಾಡಿ ಹಸ್ಬೆಂಡ್ ವೈಫ್, ಇಲ್ಲಿ ಬರೀ ಹೆಣ್ಣು ಅಷ್ಟೇ ಅಲ್ಲ, ತಂದೆ ತಾಯಿ ಇಬ್ಬರ ಬೀಜಗಳು ಶುದ್ಧವಾಗಿರಬೇಕು.
ಹ್ಮ್. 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 ಓಕೆ.
ಅದು ಪಾಸಿಬಲ್ ಆಗುತ್ತೆ ವಾತ ಪಿತ್ತ ಕಫ ಬ್ಯಾಲೆನ್ಸ್ ಮಾಡಿದರೆ.
ಓಕೆ.
ಸೊ ಈ ಮೂರನ್ನು ಬ್ಯಾಲೆನ್ಸ್ ಮಾಡಲಿಕ್ಕೆ ನಾವು ಪಂಚಕರ್ಮದಲ್ಲಿ ವಮನ ವಿರೇಚನ ಬಸ್ತಿ ಅಂತ ಹೇಳಿದ್ದಾರೆ.
ಹಾಂ, ಹಾಂ.
ಸೊ ಇದು ಆದ ಮೇಲೆ ಮತ್ತು ನಮ್ಮ ಆಯುರ್ವೇದ ಪ್ರಸೂತಿಯಲ್ಲಿ ಗರ್ಭಾಶಯವನ್ನು ಶುದ್ಧಿಯಾಗಿಡಲಿಕ್ಕೆ ಆ ಗರ್ಭ ರಿಲೇಟೆಡ್ ಗರ್ಭಾಶಯ ರಿಲೇಟೆಡ್ ತೊಂದರೆಗೆ ಉತ್ತರ ಬಸ್ತಿ ಅಂತಲೂ ಹೇಳಿದ್ದಾರೆ.
ಹ್ಮ್, ಹ್ಮ್. ಹ್ಮ್. ಹ್ಮ್, ಹ್ಮ್, ಹ್ಮ್.
ಅಂದರೆ ಅದೊಂದು ಕ್ಷೇತ್ರ, ಅದೊಂದು ಹೋಮ್ ಫಾರ್ ಅ ಬೇಬಿ, ಅದು ಕೂಡ ನೀಟಾಗಿರಬೇಕು.
ಹ್ಮ್, ಹ್ಮ್. ಓಕೆ.
ಹಾಗಾಗಿ ಅದು ಹೆಲ್ದಿ ಆಗಿರಬೇಕು ಅಂದರೆ ಅದಕ್ಕೂ ಉತ್ತರ ಬಸ್ತಿ ಅಂತ ಟ್ರೀಟ್ಮೆಂಟ್ ಮಾಡ್ತೀವಿ.
ಹ್ಮ್, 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 ಹ್ಮ್.
ಈ ಇದು ಮಾಡೋದ್ರಿಂದ ನೀವು ಪ್ರಿವೆಂಟಿವ್ ಮಾಡ್ತೀರಾ, ಅಬಾರ್ಷನ್ ಆಗೋದನ್ನು, ಅಬ್ನಾರ್ಮಿಟಿ ಆಗೋದನ್ನು.
ಹ್ಮ್. Correct, correct. ಹ್ಮ್.
During ಪ್ರೆಗ್ನೆನ್ಸಿನೂ ಕೂಡ ಆ ತಾಯಿ ಆಗುವ ತಾಯಿ ಅವರ ಒಂದು ಜರ್ನಿ ಹ್ಯಾಪಿಯಾಗಿ ಯಾವುದೇ ರೀತಿಯ ಒಂದು ಬೆಡ್ ರೆಸ್ಟ್ ಅಂತ ಹೇಳಿ, ಬಿ ಪಿ ಅನ್ನಿ, ಡಯಾಬಿಟೀಸ್ ಅನ್ನಿ, ಈ ಥರನ ಅವಾಯ್ಡ್ ಮಾಡ್ಬೋದು.
ಹ್ಮ್. ಹ್ಮ್. ಹ್ಮ್, ಹ್ಮ್. ಕರೆಕ್ಟ್. ಹ್ಮ್. ಹ್ಮ್, ಹ್ಮ್. Correct, correct, correct.
So ಬಂದಾದಮೇಲೆ ಓಡಾಡೋ ಮುಂಚೆ ನೀವು ಮುಂಚೆನೇ ಪ್ಲ್ಯಾನ್ ಮಾಡಿದರೆ ಅದು ಅನುಕೂಲ ಅಂತ ಆಯುರ್ವೇದದಲ್ಲಿ ಹೇಳಿದ್ದಾರೆ.
ಹೌದು. ಪ್ರಿವೆಂಟ್ ಮಾಡ್ಬೋದು.